ನ್ಯೂಸ್ಗೆ ನಮಸ್ಕಾರ. ಗೆದ್ದಿದ್ದು ಮಾತ್ರ ರಗಡ್ ರಶ್ಮಿ ರೀ. ನೀವು ದಯವಿಟ್ಟು ಈ ವಿಡಿಯೋ ನೋಡೇ ಹೋಗ್ರಿ. ರಗಡ್ ಮಜಾ ರಗಡ್ ಸಜಾ ಅಂತೇಳಿ ಅಕುಲ್ ಬಾಲಾಜಿ ಅವ್ರು ಹೇಳಿದಾರೆ. ಹಂಗ ಇದೇನೈತ್ರಲ್ಲ ಹಳ್ಳಿ ಪವರ್ ಒಳಗ ನಮ್ಮ ರಗಡ್ ರಶ್ಮಿನ ಗೆದ್ದಾಳು. ಇದನ್ನ ನ್ಯೂಸ್ ಒಳಗೆ ಹೇಳಬೇಕಾ ಅಂತೇಳಿ ಬಂದೀನಿ. ಯಾಕಂದ್ರ ಎಲ್ಲಾ ಕಡೆ ಟ್ರೆಂಡ್ ಆಗ್ಬೇಕ್ರಲ್ಲ ಸದ್ಯ. ಹಳ್ಳಿ ಪವರ್ ಅವ್ರು ಶನಿವಾರ ತೋರಿಸ್ತಾರೆ, ಆದ್ರೆ ವಿಡಿಯೋ ನಮಗೆ ತೋರ್ಸಕ್ ಆಗೋದಿಲ್ಲ ಖರ್ರೆ. ನಾ ಹೇಳತ್ತನ್ರಿ, ಗೆದ್ದಿದ್ ಮಾತ್ರ ರಗಡ್ ರಶ್ಮಿ ರೀ. ಅಣ್ಣಾವದ್ ಗೆದ್ದಾಳ್ರಿ, ಬೆಂಕಿ ಬಬಲಾದ್ರಿ. ಒಟ್ಟ ಎಲ್ಲಾರಿಗೂ ಅಕ್ಕೆ ಗೆಲ್ಬೇಕಾಗಿತ್ರಿ. ಅಲ್ಲಿ ಅಲ್ಲಿ ಏನೈತ್ರ ಸ್ಟೇಜ್ ಅಂತಿಲ್ಲ, ರಗಡ್ ರಶ್ಮಿ ರಗಡ್ ರಶ್ಮಿ ಅಂತ ಕೂಗ್ ಹೊಡೈತಿರಿ. ಈಗಿನ ಹುಡುಗರ ಆಕೆ ಅಷ್ಟು ಲೈಕ್ ಆಗಿ ಬಿಟ್ಟಿಲ್ರಿ ಆಲ್ಮೋಸ್ಟ್ ಎಲ್ಲರಿಗೂ. ಮತ್ತು ಘಾಟಿ ಗಾನ್ವಿ ಏನದಾಳ್ರಲ್ಲ, ಅವರು ಅಷ್ಟು ಪ್ರಯತ್ನ ಪಟ್ರೆ ತುದಿಗೆ ಬಂದವ್ರು ID number ಆದರೂ. ನಮ್ಮ ರಗಡ್ ರಶ್ಮಿ ಏನದಾಳ್ರಲ್ಲ, 15 ಲಕ್ಷ ರೂಪಾಯಿ ಏನೋ ಕೊಟ್ರ ಅವ್ರಿಗೆ ವಿನ್ ಆಗಿದ್ದಕ್ಕೆ ಫಸ್ಟ್ ಪ್ರೈಸ್ 15 ಲಕ್ಷ ನೆನಪಿರ್ಲೆ. ಹಂಗ ನಿಮ್ಗೆ ಏನಾರ ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ರನ್ನರ್ ಅಪ್ ರಗಡ್ ರಶ್ಮಿ ಗೊತ್ತಾದ್ರೆ.